ಸರ್, ಇವತ್ತಿನ ಸಭೆಯ ಉದ್ದೇಶ, ಹಲೋ ಪ್ಲೀಸ್ ಮಾತಾಡಬೇಡಿ, ಮಾತು ಕಡಿಮೆ ಮಾಡಿ ಅಲ್ಲಿ ಬರ್ರಿ ಈ ಕಡೆ. ಸಭೆಯ ಉದ್ದೇಶ, ಪ್ರತಿ ವರ್ಷ ನಮ್ಮಲ್ಲಿ ಒಂದು ರಿನಿವಲ್ ಪದ್ಧತಿ ಅಂತಕ್ಕಂಥ ಮಾರಕವಾದಂಥ ವ್ಯವಸ್ಥೆ ಇತ್ತು. ಈ ವರ್ಷ ಅದನ್ನು ತಡೆ ಹಿಡಿಬೇಕು, ಅದನ್ನು ಮುಂದುವರ್ಸೋದು ಬೇಡ ಅಂತಕ್ಕಂಥದ್ದೇ ಇವತ್ತಿನ ಮೊದಲನೇ ಉದ್ದೇಶ ಸರ್. ಏನಕ್ಕೋಸ್ಕರ ತಡೆ ಹಿಡಿಬೇಕು? ಸರ್ಕಾರ ಇವತ್ತು ಹಂಡ್ರೆಡ್ ಪರ್ಸೆಂಟ್ ಲೈಸೆನ್ಸ್ ಫೀ ಮಾಡಿತ್ತು, ಫಿಫ್ಟಿ ಪರ್ಸೆಂಟಿಗೆ ಅದನ್ನು ಕಡಿಮೆ ಮಾಡಿದೆ. ಮತ್ತು ಅದನ್ನು ಎರಡು ಕಂತುಗಳಾಗಿ ವಿಂಗಡಣೆ ಮಾಡಿಕೊಟ್ಟಿದೆ. ಮತ್ತು ಐದು ವರ್ಷದವರೆಗೂ ರಿನ್ಯೂವಲ್ ಪದ್ಧತಿಯನ್ನು ಬದಲಾವಣೆ ಮಾಡಿದೆ. ಈ ಎಲ್ಲ ಉದ್ದೇಶದಿಂದ ನಾವು ಈ ರಿನ್ಯೂವಲ್ ಏನು ಕೊಡ್ತಾ ಇದ್ವಿ ಇದನ್ನು ಈ ವರ್ಷದಿಂದ ಸ್ಟಾಪ್ ಮಾಡಬೇಕು ಅಂತ ಹೇಳ್ತಕ್ಕಂಥದ್ದು ನಮ್ಮ ಮೊದಲನೇ ಬೇಡಿಕೆ ಸರ್. ಇದಾಗ್ಯೂ ಕೂಡ ಅಧಿಕಾರಿಗಳು ಆ ರಸ್ತೆ ಈ ರಸ್ತೆ ಗಲ್ಲಿ ರಸ್ತೆನಲ್ಲಿ ಹುಡುಕ್ತಾರೆ, ಅದಿರ್ತಕ್ಕಂಥದ್ದೇ ಅದೇ ಉದ್ದೇಶಕ್ಕೆ ಅವರು. ಬಟ್ ಅವ್ರು ಏನೇ ಹುಡುಕಿದ್ರು ಕೂಡ ಈ ವರ್ಷ ಅವ್ರದ್ದು ಏನೇನು ಕೆಲಸ ಇಲ್ಲ. ಕೆಲಸ ಒಬ್ರದ್ದು ಮಾತ್ರ, ಡಿ ಸಿದು ಇನ್ಸ್ಪೆಕ್ಟ್ರಿಗೆ ಪೇಪರ್ ಹೋಗಲ್ಲ, ಡೆಪ್ಟಿ ಸೂಪ್ರಿಟೆಂಟಿಗೆ ಪೇಪರ್ ಹೋಗಲ್ಲ. ಈಗ ಓನ್ಲಿ ಫಾರ್ ಡಿ ಸಿ. ಯಾವ ಥರ ಅದು? ಫಸ್ಟು ನಾವೇ ಅಪ್ಲೋಡ್ ಮಾಡಬೇಕು, ಅದನ್ನು ಡಿ ಸಿಗೆ ಹೋಗುತ್ತೆ. ಟ್ವೆಂಟಿ ಫೋರ್ ಅವರ್ಸ್ ಇಟ್ಕೊಳ್ಳೋಕೆ ಅವಕಾಶ ಇದೆ ಅವ್ರಿಗೆ. ಇಪ್ಪತ್ನಾಲ್ಕು ಗಂಟೆ ಟೈಮ್ ಅವ್ರು ರಿನ್ಯೂವಲ್ ಮಾಡಲಿಲ್ಲ ಅಂತ ಹೇಳಿದ್ರೆ ಅದು ನೆಕ್ಸ್ಟು ಕಮಿಷನ್ ಲ್ಯಾಗಿನ್ ಕೊಟ್ಟೋಗ್ಬಿಡುತ್ತೆ. ಕಮಿಷನ್ರಿಂದ ನಮ್ಗೆ ಲೈಸೆನ್ಸ್ ಬರುತ್ತೆ. ಮೊದಲೇನು ಮಾಡ್ತಾಯಿದ್ರು, ಅವ್ರದ್ದೇನೋ ಸಣ್ಣ ಪುಟ್ಟ ಕಾರ್ಯಕ್ರಮಗಳಿಗೆ ಎಲ್ಲೆಲ್ಲೋ ತಡೆ ಹಿಡಿದು ಅದನ್ನು ಮಾಡಿ ಇದನ್ನು ಮಾಡಿ ಪೇಪರ್ ಹಿಡಿದು ಅತ್ತ ಕಂಬ ಇತ್ತ ಕಂಬ ಅಂತೆಲ್ಲ ಏನೇನೋ ಮಾಡ್ತಾಯಿದ್ರು. ಈ ವರ್ಷ ಸರ್ಕಾರ ಅದೆಲ್ಲಕ್ಕೂ ತೆರೆ ಎಳೆದಿದೆ, ವರ್ಷನ್ ಟೂ ಅಂತ ಮಾಡಿ. ಮತ್ತು ಲೈಸೆನ್ಸ್ಗಳು ಈ ವರ್ಷ ತುಂಬ ಹ್ಯಾಪಿಯಾಗಿದ್ದಾರೆ. ಬಟ್ ಒಂದೇ ಒಂದು ಬೇಡಿಕೆ ನಮ್ಮದು ಪೆಂಡಿಂಗ್ ಉಳಿದ್ಬಿಟ್ಟಿದೆ ಸರ್ಕಾರದಲ್ಲಿ. ನಾವು ಈಗ ಮಾಡಿಕೊಟ್ರಂಥದ್ದಕ್ಕೆ ಮುಖ್ಯಮಂತ್ರಿಗಳಿಗೆ ನಾವು ನಾವು ಈ ಮೈಸೂರು ಜಿಲ್ಲೆ ಸಂಘದ ಪರವಾಗಿ ಒಂದು ಕೃತಜ್ಞತೆಯನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀವಿ ಅವ್ರಿಗೆ. ಇದ್ರ ಜೊತೆಗೆ ನಮ್ಮದು ಕೇವಲ ಇನ್ನು ಒಂದು ಎರಡು ಮೂರು ಬೇಡಿಕೆ ಉಳಿದಿದೆ. ಒಂದು A R O E D ಅಂತ ಇದೆ. ಅದು ಒಂದು ಲಕ್ಷದ ಪರ್ಮಿಟ್ಗೆ ಸುಮಾರು ಒಂದು ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿ ಕಟ್ಟಾಗ್ಬಿಡ್ತದೆ ನಮ್ಮ ದುಡ್ಡು. ಅದನ್ನು ವಿತ್ಡ್ರಾ ಮಾಡ್ಕೊಳ್ಳಿ. ಮತ್ತು ಸಿ ಎಲ್ ಟೂನಲ್ಲಿ ಲೂಸ್ ಕೊಡೋದಕ್ಕೆ ಅವಕಾಶ ಮಾಡಿಕೊಡಿ, ಬಾರ್ನಲ್ಲಿ ಪಾರ್ಸಲ್ ಕೊಡೋದಕ್ಕೆ ಅವಕಾಶ ಮಾಡಿಕೊಡಿ.
Twenty nine, thirty four, forty three ಏನು ಕಾನೂನುಗಳಿದೆ ಇದನ್ನು ಮಾರ್ಪಾಡು ಮಾಡಿಕೊಡಿ. ಫಾರ್ಟಿ ತ್ರೀ ಅಂದರೆ ಏನು ಅಂದರೆ, ಈಗ ನನ್ನ ಅಂಗಡಿನಲ್ಲಿ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಸ್ಟಾಕ್ ಇದೆ ಅಂತ ಇಟ್ಕೊಳ್ಳಿ. ಎರಡೇ ಎರಡು ಬಾಟ್ಲು ಎಕ್ಸಸ್ ಅಕೌಂಟಲ್ಲಿ ಲೆಕ್ಕ ಬರೆಯೋನು ವ್ಯತ್ಯಾಸ ಮಾಡಿ ಕೈ ಬಿಟ್ಬಿಟ್ಟಿದ್ರು ಕೂಡ ಎಂಟೈರ್ ಸ್ಟಾಕ್ನೇ ತುಂಬ್ಕೊಂಡು ಹೋಗ್ಬಿಡ್ತಾರೆ. ಅದಕ್ಕೆ ಮುಂದಕ್ಕೆ ಏನೇ ನಡೀತದೆ ಅಂತ ನಿಮ್ಗೇನು ಹೇಳೋದು ಬೇಡ, ನಿಮಗೆಲ್ಲ ಅದು ಅರ್ಥ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ಈಗ ನಾವು ಮೈಸೂರು ಜಿಲ್ಲೆ ಮತ್ತು ಮೂವತ್ತೆರಡು ಎಲ್ಲ ಜಿಲ್ಲೆಗಳ ಒಕ್ಕೂಟ ಫೆಡರೇಷನ್ ಅಂತ ಒಂದು ಬ್ಯಾಂಗ್ಳೂರಿನಲ್ಲಿದೆ. ಅದು ತನ್ನ ಕೈಲಾದಂಥ ಎಲ್ಲ ಪ್ರಯತ್ನಗಳನ್ನ ಪ್ರಾಮಾಣಿಕವಾಗಿ ಮಾಡಿ ಸರ್ಕಾರದಿಂದ ಏನೇನು ಆಗಬೇಕು ಅದನ್ನೆಲ್ಲವನ್ನು ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡಿದ್ದೀವಿ. ಈ ವರ್ಷ ಮೊದಲನೇದಾಗಿ ಇಷ್ಟಾಗಿದೆ. ಇದಕ್ಕೆ ನಮಗೆ ಸಹಕಾರ ಕೊಟ್ಟವರು ಯಾರು ಅಂತ ಹೇಳಿದ್ರೆ, ಮೈಸೂರಲ್ಲಿರ್ತಕ್ಕಂಥ ಎಚ್ ಸಿ ಮಹದೇವಪ್ಪ ಸಾಹೇಬರು, ಯತೀಂದ್ರ ಸಾಹೇಬರು, ಸತೀಶ್ ಜಾರಕಿಹೊಳಿ ಸಾಹೇಬರು, ಚೆಲುವರಾಯ ಸ್ವಾಮಿ ಸಾಹೇಬರು. ನಾವು ಇವರೆಲ್ಲರೂ ಖುದ್ದಾಗಿ ಭೇಟಿ ಮಾಡಿದ್ದೀವಿ ಈ ವಿಚಾರಕ್ಕೆ. ಎಲ್ಲರದು ಪ್ರೆಷರ್ ಜಾಸ್ತಿ ಆದಮೇಲೆ ಮುಖ್ಯಮಂತ್ರಿಗಳು ಸ್ವಲ್ಪ ಓ ಏನೋ ನಿಜವಾಗ್ಲೂ ತೊಂದರೆ ಇದೆ ಇವ್ರಿಗೆ ಅನ್ನೋ ದೃಷ್ಟಿ ಇಟ್ಕೊಂಡು ನಮಗೆ ಕಡಿಮೆ ಮಾಡಿದ್ದಾರೆ. ಒಂದೇ ಸಾರಿ ಕಟ್ಟೋದನ್ನು ಎರಡು ಭಾಗ ಮಾಡಿಕೊಟ್ಟಿದ್ದಾರೆ. ಐದು ವರ್ಷಕ್ಕೆ ರಿನ್ಯೂ ಪದ್ಧತಿ ಮಾಡಿದ್ದಾರೆ. ಏನಿಲ್ಲ, ಹೊಸ ವರ್ಷ ಬರೀ ಚಲನ್ ಅಪ್ಲೋಡ್ ಮಾಡಿದ್ರೆ ಮುಗಿದೋಯ್ತು ನಮ್ಮ ಲೈಸೆನ್ಸ್ ಕೆಲಸ. ಬೇರೆ ಯಾರ ಹತ್ರಕ್ಕೂ ಹೋಗ್ಬೇಕಾದ ಅವಶ್ಯಕತೆ ಇಲ್ಲ, ಏನು ಕೇಳಬೇಕಾದ ಅವಶ್ಯಕತೆ ಇಲ್ಲ. ಈ ಎಲ್ಲ ಹಿತದೃಷ್ಟಿಯಿಂದ ಇನ್ನೇನಕ್ಕೆ ರಿನಿವಲ್ ಅನ್ನೋ ಒಂದು ಪದ್ಧತಿನ ಮುಂದುವರಿಸಬೇಕು, ಇದು ಬೇಡ, ಈ ವರ್ಷದಿಂದ ಇದನ್ನು ಸ್ಟಾಪ್ ಮಾಡಬೇಕು ಅಂತಕ್ಕಂಥದ್ದೇ ನಮ್ಮ ವಿಚಾರ ಸರ್ ಅಷ್ಟೆ.
ಈಗ ಅದಕ್ಕೆ ಸ್ಪಂದಿಸಿದ ಬೇಡಿಕೆಗೆ ಅಂತ ಹೇಳಿ ಮುಖ್ಯಮಂತ್ರಿಯವರು ಇಲ್ಲಾಂದ್ರೆ ಇಲಾಖೆಯವರು ಯಾರು?
ಯಾರು ಅವರು ನಮಗೆ ಪ್ರತಿ ಒಂದು ಮೀಟಿಂಗ್ನಲ್ಲೂ ಹೇಳ್ತಾ ಇದ್ದಾರೆ, ಇದನ್ನು ನಿಲ್ಲಿಸಿ ನೀವು ಅಂತಲೇ ಬಾಯಿ ಬಿಟ್ಟು ನಾವೇ ತಪ್ಪು ಮಾಡ್ಕೊತಾ ಇರೋರು. ಸರ್ಕಾರ.